ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡಣ್ರಿ. ಕಡ್ಲೆಕಾಳು ಪಲ್ಯ, ಸಜ್ಜಿ ರೊಟ್ಟಿ ಮಾಡಿ ಮಾಡ್ಬೇಕ್ರಿ. ಈಗ ಪಲಾವ್ ಅನ್ನ ಮಾಡ್ಯಾಳ ಸೌಮ್ಯ, ಬರ್ರಿ ಮಾಡೋಣ್ರಿ. ನೋಡ್ರಿ, ರೊಟ್ಟಿ ಮಾಡಾಕತ್ತೀನಿ, ಸಜ್ಜಿ ರೊಟ್ಟಿ. ನಾ ಕಡ್ಲೆಕಾಳು ಪಲ್ಯ ಮಾಡ್ಬೇಕ್ರಿ, ಕುದಿಸಿಟ್ಟಿನಿ, ಒಗ್ಗರಣೆ ಕೊಡ್ಬೇಕು. ಅದಕ್ಕೆ ರೊಟ್ಟಿ ಮಾಡಿ ಎಲ್ಲ ಜಳಕ ಆತು, ಬಟ್ಟೆ ಆದವು, ಎಲ್ಲ ಆಗೈತೆ ನೋಡ್ರಿ. ರೊಟ್ಟಿ ಒಂದು ಮಾಡಿದ್ರೆ ಕಡ್ಲೆಕಾಳು ಪಲ್ಯ. ಮುಂಜಾನೆ ಸೌಮ್ಯ ಪಲಾವ್ ಅನ್ನ ಮಾಡಿಟ್ಟುಗಳ ಅದೈತ್ರಿ. ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ ಇನ್ನೂ ಊಟಕ್ಕೆ, ಟೈಮ್ ಆಗೈತ್ರಿ ಈಗ. ನೋಡ್ರಿ, ಕಡ್ಲೆಕಾಳು ಹುರಿಬೇಕಂತ್ರಿ, ಇದು ಕಡ್ಲಿ ಹುರಿಬೇಕಂತ ಸ್ವಲ್ಪ ಮಾಡೋದಾಗ ಆಗೈತ್ರಿ. ನಮ್ಮ ಸೌಮ್ಯ ಸುಪ್ರಿಯ ಕಡ್ಲಿ ಹುರಿ ಮಮ್ಮಿ ಅಂತ ಹೇಳೋಗ್ಯಾರ್ರಿ. ಅದಕ್ಕೆ ರೊಟ್ಟಿ ಮಾಡೋದಾಗಿಂದ ಹುರಿತೀನಿ ರೀ. ಕ್ಯಾಮ್ರಾ ಯಾರು ಹಿಡ್ದಾರಪ್ಪ ಅಂತ ನೀವು ಅನ್ಕೋಬೋದ್ರಿ. ಟೈಮು ಹನ್ನೆರಡು ಆಗೈತ್ರಿ. ಈಗ ನನ್ನ ಮಗ ಬಂದಾನ್ರಿ ಊಟಕ್ಕೆ. ಬೆಳ್ಳುಳ್ಳಿ ಹಾಕಿನಿ ಅದಕ್ಕೆ. ಎಣ್ಣೆನ ಸ್ವಲ್ಪ ಕಾಯ್ಬೇಕಾಗಿತ್ತು ರೀ, ಅದು ಇರಲಿ. ಇವು ಕಡ್ಲಿ ಹುರಿತೀನಿ ನೋಡ್ರಿ, ಉಪ್ಪಚ್ಚಿ ಹುರಿದೀನಿ. ಈಗ ತಿಂತಾರೆ ಬಂದಿಂದ. ನಮ್ಮ ಸೌಮ್ಯಾಗನ ಇಷ್ಟ ರೀ. ಕಡ್ಲಿಕಾಳು ಸಿಂಪಲ್ಲಾಗಿ ಮಾಡಾಕತ್ತೀನಿ ರೀ ನಾನು. ಈಗ ಬೇರೆ ಏನೇ ಏನೇ ಏನಾರ ಹಾಕ್ತಾರೆ ಏನ್ರಿ ಗೊತ್ತಿಲ್ಲ, ಹಾಕೋರು ಹಾಕ್ತಾರೆ. ಕುಕ್ಕರ್ನ್ಯಾಗ ಕುದಿಸೀನಿ ರೀ ನಾನು ಕಾಳು. ಮುಲ್ಲಾಕ ಕೊಡಕತ್ತೀನಿ ಒಂದು ಗಂಟೆ ಆತು. ಇದು ಉಪ್ಪಿನ ನೀರು ಇದು ಇತ್ತು ಸ್ವಲ್ಪ ಅದು ಕಡ್ಲಿದಕ್ಕೆ ಹಾಕಿ ತೊಳ್ತೀನಿ ರೀ. ಅದು ಮಸಾಲೆ ಹಾಕೀನಿ, ಸ್ವಲ್ಪ ಅರ್ಶಿನ ಪುಡಿ, ಗುರಾಳ್ ಪುಡಿ ಐತ್ರಿ, ಹಾಕ್ನ ಲಾಸ್ಟ್ ಹಾಕ್ತೀನಿ ರೀ, ಈಗ ಹಾಕಲ್ಲ ನಾನು. ಸ್ವಲ್ಪ ಖಾರ, ಒಣ ಖಾರ. ಉಪ್ಪಿನ ನೀರಿತ್ತಲ್ರ ಅದನ್ನ ಹಾಕಿರೋದ್ರಿಂದ ಉಪ್ಪು ನೋಡಿ ಹಾಕ್ತೀನಿ ನಾನು.
ಸಜ್ಜಿ ರೊಟ್ಟಿ, ಕಡ್ಲಿಕಾಳು ಪಲ್ಯ, ಪಲಾವನ್ನ ನೋಡ್ರಿ ಇವತ್ತು ನಮ್ಮ ಮನ್ಯಾಗ ಊಟ. ನಮ್ಮ ಮನೆಗೆ ಊಟ ಮಾಡಕ್ಕೆ ಬರ್ರಿ ಎಲ್ಲಾರು. ತಡ್ರಿ, ಇದು ಇದನ್ನ ಹಾಕ್ತೀನಿ ರೀ. ಅದು ಏನಂತಂದ್ರೆ ಸ್ವಲ್ಪ ಒಂದನಿ ನೀರು ಹಾಕ್ತೀನಿ ರೀ. ಭಾಳ ಏನು ಹಾಕಲ್ಲ, ಒಂದು ಹನಿ ಹಾಕ್ತೀನಿ. ಹ್ಞೂ ಗುರೆಳ್ಳು ಪುಡಿ ರೀ ಇದು. ಎರಡು ಚಮಚ ಹಾಕಕತ್ತೀನಿ ನೋಡ್ರಿ, ಮಸ್ತ್ ಆಗತ್ತೆ ರೀ. ಮೊನ್ನೆ ಒಂದು ಸಲ ಮಾಡಿದಾಗ ಇದ್ದಿಲ್ಲ ರೀ, ಗುರೆಳ್ಳು ಖಾಲಿ ಆಗಿಬಿಟ್ಟಿದ್ದು. ಮತ್ತು ನಮ್ಮ ಮನೆಯವ್ರು ಕೂಡ ತರ್ಸೀನಿ ಒಂದು ಪಾವು, ಇವತ್ತು ಹಾಕಿ ನೋಡ್ರಿ. ಕುಕ್ಕರ್ನೇ ಮಸ್ತ್ ಕುದಿಸ್ಕೊಂಬಿಟ್ಟಿನಿ ರೀ, ಹಂಗಾಗಿ ಭಾಳ ಕುದಿಸೋ ಅವಶ್ಯಕತೆ ಏನಿಲ್ಲ ರೀ. ಉಪ್ಪು ಸ್ವಲ್ಪ ನೋಡಿ ಹಾಕ್ತೀನಿ ತಡ್ರಿ. ಉಪ್ಪು ನನ್ನ ತಟ್ಟಗೆ ಇಷ್ಟು ಬೇಕು ಅನ್ಸುತ್ತೆ ರೀ. ಹಾಕಿ ನೋಡಿ. ಮತ್ತು ಇದ್ರಕಿನ್ನ ಬೇರೆ ನಿನ್ನ ನಾನು ಹೆಚ್ಚಿಗೆ ಹಾಕಂಗಿಲ್ಲ ರೀ. ಅದು ಗುರೆಳ್ಳು ಪುಡಿ ಹಾಕಿದ ತಕ್ಷಣ ಐತಲ್ರಿ, ಒಂಥರ ಗಟ್ಟಿ ಬಂದ್ಬಿಡುತ್ತೆ ರೀ, ಅದಾಗಲ್ಲೇ ಬಿಗಿ ಆಗಿಬಿಡುತ್ತೆ ರೀ ಅದು. ಕುದೀಲ್ರಿ. ಸ್ವಲ್ಪ ಶೇಂಗಾ ಪುಡಿ ಮಾಡಾಕತ್ತೀನಿ ರೀ, ಪುಡಿ ಖಾಲಿ ಆಗ್ಬಿಟ್ಟೈತೆ ಮನ್ಯಾಗ. ಉಪ್ಪಾಳ ಹಾಕ್ತೀನಿ ಮತ್ತೆ ಸ್ವಲ್ಪ ಒಣ ಖಾರ ಎಷ್ಟು ಬೇಕಾಗಿರುತ್ತೆ ಅಷ್ಟು. ಈಗ ಒಂದು ಎರಡು ಕಾಳು ಜೀರಿಗೆ ಹಾಕಿ ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡ್ಕ್ಯಂತ ನೋಡ್ರಿ. ಊಟ ಮಾಡಕ್ಕೆ ಬಂದೆ,
ಹ್ಞೂ.
ಊಟ ಮಾಡಕ್ಕರಿ ಎಲ್ಲಾರು.
ಊಟ ಮಾಡೋಣ ಬರ್ರಿ ಎಲ್ಲರೂ. ಸಜ್ಜಿ ರೊಟ್ಟಿ, ಕಾಳು, ಕಡ್ಲಿ ಕಾಳು,
ಹ್ಞೂ
ಸಜ್ಜಿ ರೊಟ್ಟಿ, ಕಡ್ಲಿ ಕಾಳು, ಮೊಸರು, ಶೇಂಗಾ ಪುಡಿ.
ಪಲ್ಯ ಚಲೋ ಐತಿಲ್ಲ, ಗುರೆಳ್ಳು ಪುಡಿ ಹಾಕಿ ಮಾಡೀನಿ.
ಚಲೋ ಐತಿ.
ಇವತ್ತು ಅನ್ನ ಸಾರು ಅಲ್ಲಿ, ಇವತ್ತು ಪಲಾವ್ ಅನ್ನ ನೋಡ್ರಿ. ಪಲಾವ್ ಅನ್ನ ಮುಂಜಾನೆ ಊಟ ಮಾಡಿ ಹೋಗ್ಯಾರ. ನನಗೆ ನಮ್ಮ ಮನೆಯವ್ರಿಗೆ ಇಷ್ಟು ಉಳ್ದೈತಿ. ಈಗ ಇಷ್ಟು ಊಟ ಮಾಡ್ತೀವಿ, ಸಾಕು ಇಬ್ಬರಿಗೆ ಸರಿ ಹೋಗುತ್ತೆ. ನಾನು ಒಂದು ಸ್ವಲ್ಪ ಕಡ್ಲೆ ತಿಂತೀನಿ ರೀ, ಕಡ್ಲೆ ಹುರ್ದೀನಲ್ಲ, ತಿಂದು ನೀರು ಕುಡಿದ್ಬಿಟ್ವಿ ಅಂತಂದ್ರೆ ಮತ್ತು ಊಟ ಏನು ಬೇಕಾಗಲ್ಲ. ಅದಿಲ್ರಿ.
ಊಟ ಮಾಡಿಬಿಡು. ಕಡ್ಲಿದ್ದ ಹೊಟ್ಟೆ ತುಂಬ್ತಾವ.
ಯಾರೇ ಒಂದಿವ್ಸ ತಿಂದು ನೀರು ಕುಡ್ತೀನಿ. ಹಾಂ.
ಹ್ಞೂ.
ಈಗ ನೋಡ್ರಿ, ನಾವು ರಾತ್ರಿ ಊಟಕ್ಕೆ ಏನು ಮಾಡಕತ್ತೀವಿ ಅಂದ್ರೆ
ಜೀರಾ ರೈಸ್.
ಇಲ್ಲದಾರ ನೋಡ್ರಿ ನಮ್ಮ ಮನೆಯವ್ರು. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಟಿವ್ರಿ.
ಸ್ವಲ್ಪ ಜೀರಾ ರೈಸ್ ಅಲ್ಲ,
ಜೀರಾ ರೈಸಿಗೆ ಜೀರಿಗೆ, ಜೀರಾ ರೈಸಿಗೆ ಜೀರಿಗೆ ಜಾಸ್ತಿ ಇರ್ಬೇಕಲ್ಲ ಮಮ್ಮಿ?
ಇದು ತೆಗೀರಿ. ಹ್ಞೂ.
ಓ
ಸರಿ, ಮತ್ತೆ ಅಕ್ಕಿ ಎಲ್ಲ ನೆನೆಸಿಟ್ಟಪ್ಪ ಅಲ್ಲೇ ಇಲ್ಲಿ.
ಹ್ಞೂ, ಅಲ್ಲದವ್ರು.
ಏನು ರೆಸಿಪಿ ಮಾಡಕ್ಕೆ ಮಾಡ ತೋರ್ಸಕತ್ತಿಲ್ರಿ ನಾನು ರಾತ್ರಿ ಊಟಕ್ಕೆ. ಸರಿ ಬೇ, ಇನ್ ಸ್ವಲ್ಪ ಏನ್ ಕತ್ತಿ ಹಿಡ್ಕೊಂಡು ನಿಂತ್ಕ.
ಅದಕ್ಕೆ ಆವಾಗಲ್ಲ ನನಗೆ. ಹ್ಞೂ,
ಇಡೀ ಇಡಿ. ನಿಮ್ಮ ಅಪ್ಪ ಕಡೆ ಹೋದ್ ನೀನು ನೋಡು.
ಇಲ್ಲೇ ದಿನ ಹೋದ.
ಸ್ವಲ್ಪ ಎಣ್ಣೆ ಫ್ರೈ ಅಲ್ಲಿ.
ಹ್ಞೂ,
ಅದು ಇದು ಕಡ್ಲೆಕಾಳು ಪಲ್ಯ ಎಣ್ಣೆ ಇಟ್ಕೊಂಡೈತಿ.
ಕಡ್ಲಿ ಕಾಳು ಪಲ್ಯ ಐತ್ರಿ, ಅಲ್ಲಿ ಅಕ್ಕಿ ನೆನೆ ಹಾಕೈತ್ರಿ.
ಶೇಂಗಾ ಕಾಳು
ಜೀರಾ ರೈಸಿಗೆ ರೀ, ಮತ್ತೆ ಅನ್ನ ಮಾಡಕ್ಕಲ್ರಿ.
ಅಲ್ಲ, ಇದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ಇದನ್ನ ಮಾಡಿ ಕುಕ್ಕರ ವಿಜಿಲ್ ಹಾಕಿ ಬಿಟ್ರೆ ಮಸ್ತ್. ಬಂದನಪ್ಪ.
ಅಲ್ಲಿ ಅದನ್ನು ಬರ್ತಾಂತಡಿ.
ಸರಿ, ಅಕ್ಕಿ ಹಾಕ್ಲಾ?
ಉಪ್ಪು
ಆಮೇಲೆ.
ಹ್ಞೂ, ನಮ್ಮ ಅಪ್ಪಾಜಿಯವ್ರು ಇಲ್ಲದ್ರ ನೋಡ್ರಿ.
ಏನು ಏನು ಮಾಡಕತ್ತಾರ?
ಆಯ್ ಮಾಡ್ರಿ.
ಜೀರಾ ರೈಸ್.
ಮಾಡಾಕತ್ತಿರೋದು ಮಗಳು ನಾನು.
ಆಯ್ ಮಾಡಪ್ಪ.
ಎಲ್ಲರಿಗೂ ಹಾಯ್.
ಕಡ್ಲೆಕಾಳು ಪಲ್ಯ ಐತೆ ಏನೋ ಸ್ವಲ್ಪ,
ಹ್ಞೂ.
ರೊಟ್ಟಿ ಅದಾವ,
ರೊಟ್ಟಿದು ಮೊಸರು ಐತಿ, ಕುಡಿಯೋದೆಲ್ಲ ಐತೆ ಸ್ವಲ್ಪ. ಈಗ ಅಂದಾಕ ಮತ್ತೆ ಎಲ್ಲಿ ಬೇರೆ ಮಾಡ್ಕೊಂತ ಕುಂದ್ರ ಅದ ಅದೇ ಮಾಡಿ ಮಾಡಿಬಿಟ್ರತ್ತ ನಡಿ.
ಬೇಸತ್ತು. ಹ್ಞೂ.
ಒಟ್ಟೇನೋ ಒಂದು ಮಾಡೋದು ದಿನ ತಲೆ ಓಡಿಸಿ.
ಹ್ಞೂ. ಈಗ ನೋಡ್ರಿ, ಇದಕ್ಕೆ ಉಪ್ಪು ಅದೆಲ್ಲ ಹಾಕಿ ವಿಸಿಲ್ ಹಾಕಕತ್ತಾರ ನೋಡ್ರಿ.
ಅದಕ್ಕೆ ಸರಿ.
ಜೋರಿಗೆ ಇಟ್ಬಿಡು. ಹ್ಞೂ, ಈಗ ಇದು ರೆಡಿ ಆಗಲ್ರಿ.
ನೋಡ್ರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ, ಬಾಯ್.